ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೇ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ನಗರದ ನಾಲ್ಕು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ದಲಿತ ಬಲಗೈ ಮುಖಂಡರ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಂಜನಗೂಡಿನ ಶಾಸಕರಾದ ದರ್ಶನ್ ಧ್ರುವನಾರಾಯಣ್, ಮಾಜಿ ಮಹಾಪೌರರಾದ ಪುರುಷೋತ್ತಮ್, ಸಂವಿಧಾನ ಸಂರಕ್ಷಣಾ ಹೋರಾಟ ಸಮಿತಿ ಅಧ್ಯಕ್ಷರಾದ ಭಾಸ್ಕರ್ ಎನ್, ವಕೀಲರಾದ ಕಾಂತರಾಜ್, ತಿಮ್ಮಯ್ಯ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಎಕ್ಸ್ಟೆಂಡ್ ಮಾಡಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸರ್ಕಾರ ಒಂದು ಆದೇಶವನ್ನು ಕೊಟ್ಟಿದೆ. ಈಗ ಎಡಗೈ ಸಮುದಾಯದವ್ರದ್ದು ಯಾವುದೇ ಥರದ ಸಮಸ್ಯೆ ಇಲ್ಲ. ಅವರು ಮಾದಿಗ ಅಂತ ಒಂದೇ, ಬೇರೆ ಏನು ಕೂಡ ಅವ್ರು ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಿಲ್ಲ. ನಾವು ಎರಡೂ ಸಭೆಗಳು, ಮೂರು ಪತ್ರಿಕಾಗೋಷ್ಠಿ, ಬೆಂಗಳೂರಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಒಂದು ಆರು ತಿಂಗಳಿನೂ ಕೂಡ ದಾಸಯ್ಯ ಇರ್ಬೋದು, ಸಿದ್ದಯ್ಯನವರು ಇರ್ಬೋದು, ಬೇರೆ ಬೇರೆ ನಮ್ಮ ಅಧಿಕಾರಿ ವರ್ಗ ಭಾಳಷ್ಟು ತಿಳುವಳಿಕೆಯನ್ನು ಕೊಟ್ಟಿದ್ರೂ ಕೂಡ ನಮ್ಮ ಜನ ಇನ್ನೂ ಕೂಡ ಸ್ವಲ್ಪ ಮೀನಾಮೇಷ ಎನಿಸ್ತಕ್ಕಂಥದ್ದನ್ನು ಕೂಡ ಇವತ್ತು ಜಾಸ್ತಿ ಆಗ್ತಾ ಇದೆ. ಅದಕ್ಕೋಸ್ಕರ ಅಂತಿಮವಾಗಿ ತುರ್ತು ಸಭೆಗೆ ಇಷ್ಟು ಬೇಗ ಸೇರಿದ್ದೀವಿ. ಈ ಒಂದು ತುರ್ತು ಸಭೆ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ನಾವು ಈಗಾಗಲೇ ನಾವು ತೀರ್ಮಾನ ಮಾಡ್ಕೊಂಡಿರಂಗೆ ನಾವು ವಲಯ ಅಂತಕ್ಕಂಥದ್ದನ್ನು ನಾನು ಹತ್ತು ಬಾರಿ ಮಾಧ್ಯಮದಲ್ಲಿ ಹೇಳ್ತಿದ್ದೀವಿ. ಎಲ್ಲ ನಮ್ಮ ಮುಖಂಡರು ಕೂಡ ನಾವು ಯಾವುದೇ ಅಂಬೇಡ್ಕರ್ ಕಾರ್ಯಕ್ರಮಕ್ಕೆ ಹೋದರೆ ಓಪನ್ ಆಗಿ ನಾವು ವಲಯ ಅಂತ ಬರೆಸಿ ಅಂತೇಳಿ ಈಗಾಗಲೇ ನೂರು ವೇದಿಕೆಗಳಲ್ಲಿ ನಾವು ಮನವಿಯನ್ನು ಮಾಡಿದ್ವಿ. ಮೂರು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ದೊಡ್ಡ ದೊಡ್ಡ ಸಭೆ ಮಾಡಿದ್ದೀವಿ, ಗಂಗೋತ್ರಿ ಸಭೆ ಮಾಡಿದ್ದೀವಿ ಮತ್ತು ಮಹಾರಾಜ ಶತಮಾನೋತ್ಸವದಲ್ಲಿ ಸಭೆ ಮಾಡಿದ್ದೀವಿ. ಈಗಾಗಲೇ ಬರೀ ಕೇವಲ ಐವತ್ತೆಂಟು ಪರ್ಸೆಂಟ್ ಆಗಿದೆ. ನಾವು ಈ ರಾಜ್ಯದಲ್ಲಿ ಬಹುಸಂಖ್ಯೆ ಆಗಿರ್ತಕ್ಕಂಥವ್ರು ನಾವು ರೈಟ್ ಬಲಗೈನವರು. ಆದರೂ ಕೂಡ ಇವತ್ತಿನ ಅಂಕಿ ಅಂಶದ ಪ್ರಕಾರ ಅವರು ಹೆಚ್ಚು ನಾವಿದ್ದೀವಿ ಅಂತಕ್ಕಂಥದ್ದನ್ನು ಅವರು ಭಾಳ ನೀಟ್ಫುಲ್ಲಾಗೆ ಅವರು ಭರಿಸ್ತದೆ ಬಾವುದಿಯ. ಆದರೆ ನಾವು ಗೊಂದಲಕ್ಕೆ ಸಿಗಾಕೊಂಡಿದ್ದೀವಿ. ಈ ಗೊಂದಲಕ್ಕೆ ನಮ್ಗೆ ಇನ್ನೂ ನಾಲ್ಕು ದಿನ ಟೈಮ್ ಇದೆ. ಈಗ ನಾವೆಲ್ಲರೂ ಕೂಡ ನಮ್ಮ ಇಲ್ಲಿ ಯಾವುದೇ ಥರದ ಭಿನ್ನಾಭಿಪ್ರಾಯ ಇಲ್ಲ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಏರಿಯಾಗಳು ಯಾವ್ಯಾವ, ಈಗ ಮೈಸೂರ ಚೀಟಿ ಕೊಡಿ, ಈಗ ನಮ್ಮ mysuru ಒಳಗೊಂಡಂಗೆ mysuru ವ್ಯಾಪ್ತಿಯ ಈಗ ಪಡವರಳ್ಳಿ ಇರ್ಬೋದು, ಕುಕ್ರಳ್ಳಿ ಇರ್ಬೋದು, ಗೋಕುಲಂ ಇರ್ಬೋದು, ಗಾಂಧಿನಗರ, ಆಲ್ನಹಳ್ಳಿ, ಕ್ಯಾತ್ಮರ್ನಹಳ್ಳಿ, ಕುರಿಮಂಟಿ, ಕೆಸರೆ, ಹಳೆ ಕೆಸರೆ, ಕೈಲಾಸಪುರಂ, ಮಂಡಿಮೂಲ, ಗಾಯತ್ರಿಪುರಂ, ಅಶೋಕ್ಪುರಂ, ಜಯನಗರ, ಜೆ ಪಿ ನಗರ, ಕುವೆಂಪು ನಗರ, ನಾಗತಿಹಳ್ಳಿ ಪಾಳ್ಯ, ವಿದ್ಯಾಪುರಂ, ಇಟ್ಟಿಗೆಗೂಡು ಮತ್ತು ಚಾಮುಂಡಿ ಚಾಮುಂಡಿ ಕ್ಷೇತ್ರಕ್ಕೆ ಸೇರಿದಂಗೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಒಂದು ನಾಲ್ಕು ವಾರ್ಡ್ಗಳು ನಮಗೆ ಸೇರ್ತವೆ ನಗರ ಪಾಲಿಕೆಗೆ.
ಹಾಂ, ಶಿವಪುರ ಎಲ್ಲ ತಗೊಳ್ಳಿ. ನಾವೇನಾದ್ರು ಬಿಟ್ಟಿದ್ರೆ ಇಲ್ಲಿ ಇಲ್ಲಿ ಯಾವುದನ್ನು ಕೂಡ ಪ್ರಸ್ತಾಪ ಮಾಡಿ ಅದನ್ನು ಕೂಡಲೇ ಇಲ್ಲಿ ಯಾರು ಆಗಮಿಸಿರ್ತಕ್ಕಂಥ ನಾನು ಇಷ್ಟು ಏರಿಯಾ ಹೇಳಿದ್ದೀವಿ. ಬಹುಮುಖ್ಯವಾಗಿ ಗಾಂಧಿನಗರದವರು ನಮ್ಮ ಉದಯವರೆಲ್ಲ ಈಗ ಬಂದಿದ್ದಾರೆ. ಈಗ ನೀವು ಜವಾಬ್ದಾರಿ ತಗೋಬೇಕಾಗಿರ್ತಕ್ಕ ಸುತ್ತಮುತ್ತ ಎನ್ ಆರ್ ಕ್ಷೇತ್ರದಲ್ಲಿ ನಮ್ಮೂರು ಎಲ್ಲೆಲ್ಲವರೇ ಬಲಗೈನವರು ಅವರನ್ನು ಗುರುತಿಸಿ ತಗೋಬೇಕು. ನಮ್ಮ ಅಶೋಕಪುರಂದ ಅಧ್ಯಕ್ಷರಿಗೆ ಹೇಳಿದ್ವಿ, ಅವ್ರು ಬಂದಿಲ್ಲ, ನಾವು ಅದನ್ನು ತಗೋತೀವಿ. ಇಲ್ಲಿ ನಮ್ಮ ವಿಶ್ವ ಎಲ್ಲ ಬಂದಿದ್ದಾರೆ, ಭಾಳಷ್ಟು ನಮ್ಮ ಮಹೇಶ್ ಇದ್ದಾರೆ ಮತ್ತು ಶಿವ ಇವರು ಇದ್ದಾರೆ ಸಾಹಿತಿಗಳು ಮತ್ತು ನಮ್ಮ ಮುಖಂಡರಲ್ಲೂ ಕೂಡ ಇಲ್ಲಿ ಬಂದಿದ್ದೀವಿ. ಅದನ್ನು ನಾವು ಜಾಗೃತಿಯಾಗಿ ನಾವು ಸಂಬಂಧಪಟ್ಟವ್ರಿಗೆ ನಾವು ಜಾಗೃತಿಯನ್ನು ಮೂಡಿಸ್ತೀವಿ. ಈಗ ಅಲ್ಲಳ್ಳಿಂದ ಯಾರೋ ಬಂದಿದ್ದಾರಾ? ನಾನು ಹೇಳ್ತೀನಿ, ಅಲ್ಲಳ್ಳಿಗೆ ಹೇಳ್ತೀನಿ. ಮತ್ತು ಕ್ಯಾತ್ಮನಹಳ್ಳಿ ಹುಡುಗರು ಕೂಡ ಬರ್ತಾ ಇದ್ದಾರೆ. ಈಗ ಹಳೆ ಕೆಲಸ ಹುಡುಗರಿಗೂ ಮಾಹಿತಿ ಕೊಟ್ಟಿದ್ದೀನಿ ಲಕ್ಷ್ಮಣ, ಪ್ರತಿಯೊಂದು ಏರಿಯಾಕ್ಕೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ. ಮತ್ತೆ ನಿಮ್ಮ ಒಂದೇನು ಆದೇಶ ಇದೆ, ಸನ್ಮಾನ್ಯ ಎಸ್ ಸಿ ಮಹದೇವಪ್ಪನವರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ನಮ್ಮೆಲ್ಲರೂ ಕೂಡ ದೂರವಾಣಿ ಮೂಲಕ ಸಾಕಷ್ಟು ಮುಖಂಡರಿಗೆ ವಿಷಯವನ್ನು ಮುಟ್ಟಿಸಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ ವಾಲಂಟಿಯರಾಗಿ ಅವರೇ ದರ್ಶನ್ ಧ್ರುವನಾರಾಯಣರು ಕೂಡ ಇವತ್ತು ಇಲ್ಲಿಗೆ ಬಂದಿದ್ದಾರೆ. ಯಾಕೆ ನನ್ನ ಭಾಳ ಹೆಮ್ಮೆ, ಯಾಕೆ ನಾನು ರಾತ್ರಿ ಕೂಡ ನಾವು ಒಂದು ಹಳ್ಳಿ ಒಳಗೆ ಮ ಅಂಬೇಡ್ಕರ್ ಫಂಕ್ಷನಲ್ಲಿ ಮಾತಾಡ್ತಾ ಇದ್ವಿ, ಅಕ್ಕಪಕ್ಕದಲ್ಲೇ ಕೂತ್ಕೊಂಡು ಮಾತಾಡೋಂಥ ಸಂದರ್ಭ ಇಲ್ಲ, ಇದನ್ನು ಮಾಡೋಣ ಅಂತೇಳಿ ಅವರು ಕೂಡ ನಂಜನಗೂಡು ಕ್ಷೇತ್ರದ ಸಂಪೂರ್ಣವಾದಂಥ ಜವಾಬ್ದಾರಿ ತಗೊಂಡು ಅಲ್ಲಿ ಅವ್ರ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಾವು ಈ ವ್ಯಾಪ್ತಿಯಲ್ಲಿ ನಾಲ್ಕು ಕ್ಷೇತ್ರವನ್ನು ನಾವು Chamundeshwari, K R, N R, Chamaraja ಇಷ್ಟನ್ನು ಕೂಡ ಇನ್ನೂ ಮೀರಿ ನರಸೀಪುರದಲ್ಲಿ ನಮ್ಮ ಎ ವಿ ಎಸ್ ಎಸ್ ಸಂಸ್ಥೆ ಭಾಳ ತುರ್ತಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಎ ವಿ ಎಸ್ ಎಸ್ ಸಂಸ್ಥೆ ಭಾಳ ನಿಂತಿಲ್ಲ, ನಾವು ಯಾರು ಕೂಡ ಕುಂತಿಲ್ಲ. ನಮ್ದು ಯಾವುದೇ ಕೆಲಸ ಕಾರ್ಯಗಳಿದ್ರು ಕೂಡ ನಾವು ನಿರಂತರವಾಗಿ ಮನೆ ಮನೆಗೂ ಕೂಡ ನಾವು ವಿಸಿಟ್ ಕೊಡ್ತೇವೆ. ಆದರೆ ಇವಾಗ ಆಗ್ಬೇಕಾಗಿರ್ತಕ್ಕಂಥದ್ದು ನಮ್ಮ ನಮ್ಮ ಏರಿಯಾಗಳ ಜವಾಬ್ದಾರಿ. ಇದು ನಮ್ಮೆಲ್ಲರ ಅಸ್ತಿತ್ವ, ನಮ್ಮೆಲ್ಲರ ಅಸ್ತಿತ್ವ ಇದು. ಈಗ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ನಮಗೊಂದು ಮಾಹಿತಿಯನ್ನು ಕೊಟ್ಟಿದ್ರು, ನಾವು ಈ ರಾಜ್ಯದಲ್ಲಿ ಹತ್ತು ಲಕ್ಷ ಜನ ಜಾಸ್ತಿ ಇದೀವಿ ಅಂತಕ್ಕಂಥದ್ದು. ಆದರೆ ಅದಾಗಿಲ್ಲ, ಅದು ಅದು ಹಿನ್ನಡೆ ಆಗ್ತಾ ಇದೆ. ಆದರೆ ನಮ್ಮಲ್ಲಿ ಸ್ವಲ್ಪ ಕೆಲವರಿಗೆ ಇಗೋಯಿಸಮ್ ಇದೆ. ನಮ್ಮಲ್ಲಿ ಬಾಡಿಗೆ ಮನೆ ಇರ್ತಕ್ಕಂಥವ್ರಿಗೆ, ಎಕ್ಸ್ಟೆನ್ಷನ್ ಏರಿಯಾ ಇರ್ತಕ್ಕಂಥವ್ರಿಗೆ ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳಿಗೆ, ವಿದ್ಯಾವಂತರಿಗೆ ಅದನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದು ಅದನ್ನು ದಯವಿಟ್ಟು ಅದನ್ನು ಬಿಡಬೇಕು. ನಮ್ಮ ಜಾತಿಯ ಹೇಳಕ್ಕೆ ನಾವ್ಯಾತಕ್ಕೆ ಅದನ್ನು ಸಂಕೋಚ ಪಡಬೇಕು? ವಲಯ ಅಂತ ಬರಿಸೋ ಸಾಧ್ಯ ಅದು ಸಹಜ, ಅದು ಬರಿಲೇಬೇಕು ವಲಯ ಅಂತ. ಇನ್ನೇನಂತ ಕರೀತಾರೆ ನಮ್ಮನ್ನ? ಅದು ಜಾತಿಯ ಹೆಸರು ಬೇರೆ ಯಾರು ಕರೆಯಂಗಿಲ್ಲ. ನಮ್ಮ ತಂದೆ ತಾಯಿ ನಮ್ಗೆ ಹೆಸರಿಟ್ಟಿರ್ತಾರೆ, ಅದನ್ನೇ ಕರಿಬೇಕು. ನಾವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾವು ಹಿಂದೆ ನಮ್ಮನ್ನು ವಲಯ ಅಂತ ಅವ್ನು ಕರೆಯಕ್ಕೆ ನೈತಿಕತೆ ಇಲ್ಲ, ಕರೆದ್ರೆ ಅದು ಅಫೆನ್ಸ್. ಅದು ವಕೀಲರು ನಿಜ ತಾನೆ, ಅದು ಅಫೆನ್ಸ್. ಜಾತಿ ಹೆಸರನ್ನ ಯಾರು ಕೂಡ ಕರೆಯಂಗಿಲ್ಲ. ಅರ್ಥವಾಯ್ತಾ? ನಮ್ಮ ಜಾತಿ ಹೆಸರು ನಮ್ಮ ಹೆಸರನ್ನೇ ಕರಿಬೇಕು, ನಮ್ಮ ತಂದೆ ಹೆಸರನ್ನೇ ಕರಿಬೇಕು. ಹಾಗಾಗಿ ನಮ್ಗೆ ಯಾವುದೇ ಥರದ ಆ ಒಂದು ಕೆಟ್ಟ ಮನಸ್ಥಿತಿ ನಮ್ಮಲ್ಲಿ ಬರೋದು ಬೇಡ. ನಾವೆಲ್ಲರೂ ಕೂಡ ಜಾಗೃತಿಯಾಗಿ ಒಂದೊಂದು ಬೀದಿಗೆ ನಾವು ಒಬ್ಬೊಬ್ಬರನ್ನ ಬಿಟ್ಟು ಎಲ್ಲೆಲ್ಲಿ ಸರಿ ಪರಿಶೀಲನೆ ಆಗ್ತದೆ ಅಂತಕ್ಕಂಥದ್ದು ನಾವು ಪತ್ತೆ ಹಚ್ಚೋದು ನಮ್ಮ ಅಶೋಕಪುರ ಮತ್ತು ಎಲ್ಲ ಏರಿಯಾಕ್ಕೂ ನಾಲ್ಕು ಕ್ಷೇತ್ರದಲ್ಲಿ. ಮತ್ತು ಈ ಎರಡನೇದು ಏನಪ್ಪ ಅಂತ ಹೇಳಿದ್ರೆ, ನಾವೆಲ್ಲರೂ ಕೂಡ ಇದರಲ್ಲಿ ಇಲ್ಲಿ ಯಾವುದೇ ಪಕ್ಷ ಭೇದವನ್ನು ಮರಿಬೇಕು. ಇಲ್ಲಿ ಫಸ್ಟು ನಾನು ಓಪನ್ ಆಗಿ ಹೇಳ್ತೀನಿ, ಇಲ್ಲಿ ಸಮಾಜನೇ ಹೊರತು ಇಲ್ಲಿ ಪಕ್ಷ ಗಿಕ್ಷ ಯಾವುದೂ ಕೂಡ ಇಲ್ಲ.
ಸಮಾಜ ಬೇಕು ನಮಗೆ.
ಅದು ಅವ್ರ ವೈಯಕ್ತಿಕ ವಿಚಾರ, ಪಕ್ಷ ಗಿಕ್ಷ ಅಂತಕ್ಕಂಥದ್ದು. ಇನ್ನು ಮೂರನೇದು ಸರ್, ಈಗ ನಿಮ್ಮ ಗಮನಕ್ಕೆ ತರೋದು ಏನಂತೇಳಿದ್ರೆ, ಅಧಿಕಾರಿ ವರ್ಗ ಅಂದರೆ ಶಿಕ್ಷಕರು ಭಾಳ ಫಾಸ್ಟಾಗಿ ಕೆಲಸ ಮಾಡ್ತಾಯಿಲ್ಲ, ಮತ್ತು ಆ ಸರ್ವರು ಸ್ವಲ್ಪ ಡೌನ್ ಆಗ್ತಾ ಇದೆ. ಇವೆಲ್ಲವೂ ಕೂಡ ಪ್ರಾಬ್ಲಮ್ ಇದೆ. ಹಾಗಾಗಿ ನಮ್ಮ ಜನಕ್ಕೆ ಅಲ್ಲೇ ಕನ್ಫ್ಯೂಸ್ ಆಗ್ತಾರೆ. ಈಗ ಏಳೆಂಟು ಅವರು ಕೇಳ್ತಾರೆ, ಅವರು ನೀವು ಯಾವ ಜಾತಿ ಏನು, ನಿಮ್ಮ ಉದ್ಯೋಗ ಏನು, ಎಷ್ಟು ಜನ ಮಕ್ಕಳು ವಿದ್ಯಾವಂತಿದ್ದಾರೆ, ಸ್ವಂತ ಮನೆನಾ ಬಾಡಿಗೆ ಮನೆನಾ, ಎಷ್ಟು ವೆಹಿಕಲ್ ಇದೆ, ಇವೆಲ್ಲವನ್ನು ಕೂಡ ಕೇಳ್ತಾರೆ. ಅದನ್ನು ನೀವು ನಿಮ್ಗೆ ಏನಿದೆ ಅದನ್ನು ಹೇಳಿ. ಯಾಕಂದ್ರೆ ಇಲ್ಲಿ ಏನೇನಿಲ್ಲ, ಇಲ್ಲಿ ಯಾರು ಶ್ರೀಮಂತರೇನು ಇಲ್ಲ. ಇಲ್ಲಿ ಇಲ್ಲಿರ್ತಕ್ಕಂಥ ಬಡತನ ರೇಖೆಗಿರ್ತಕ್ಕಂಥವರೇ ಸಿಕ್ಸ್ಟಿ ಪರ್ಸೆಂಟ್ ಮೇಲಿದ್ದಾರೆ. ಏನಪ್ಪ ಫಾರ್ಟಿ ಪರ್ಸೆಂಟ್ ಎಲ್ಲ ಒಂದು ಮಿಡಲ್ ಕ್ಲಾಸ್ ಇದ್ದಾರೆ, ಇನ್ನೊಂದು ಟೆನ್ ಪರ್ಸೆಂಟ್ ಎಲ್ಲ ಸ್ವಲ್ಪ ಹೈ ಕ್ಲಾಸಲ್ಲಿದ್ದಾರೆ. ಏನು ನಮ್ಮವರೆಲ್ಲರೂ ಕೂಡ ಅಲ್ಲಿ ಬದುಕ್ಬಿಟ್ಟಿಲ್ಲ. ಆದರೆ ನಾವು ಯಾರು ಕೂಡ ಅಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡ. ಅವರು ನಮ್ಮ ಎಡಗೈ ಸಮುದಾಯ, ಅವರು ಸುಮ್ಮನೆ ಗೊತ್ತೋ ಗೊತ್ತಿಲ್ಲದೆ ಈ ಥರ ಬಿಂಬಿಸಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಮೇಲೆ ಅವಹೇಳನಕಾರಿಯಾಗಿ ಮಾತನಾಡ್ತಾ ಇದ್ದಾರೆ. ಮತ್ತು ನಮ್ಮ ಆಸ್ತಿ, ಹಕ್ಕು, ರಾಜಕೀಯ ಪ್ರತಿಯೊಂದನ್ನು ಕೂಡ ಸ್ವತಂತ್ರ ಬಂದ ನಂತರ, ಮೀಸಲಾತಿ ಜಾರಿಯಾದ ನಂತರ ಇಡೀ KARNATAKA ರಾಜ್ಯದಲ್ಲಿ ಬಲಗೈ ಸಮುದಾಯ ಹೆಚ್ಚು ಪಡ್ಕೊಂಡ್ಬಿಟ್ಟಿದೆ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಪೌರ ಕಾರ್ಮಿಕರ ಆದಿಯಾಗಿ ನಾವು ಅವ್ರಿಗೆ ತ್ಯಾಗ ಮಾಡಿರೋಷ್ಟನ್ನ ನಾವು ಯಾವಾಗೂ ಕೂಡ ತ್ಯಾಗ ಮಾಡಿಲ್ಲ. ಯಾಕೆ ಈ ಸಂದರ್ಭದಲ್ಲಿ ನಾನು ಬಹಿರಂಗವಾಗಿ ಹೇಳ್ತೀನಿ, ನಾವು ಪೌರ ಕಾರ್ಮಿಕರು ಮೇಲ್ ಬರಲಿ, ಅವರು ನಮಗಿಂತನೂ ಕೂಡ ಭಾಳ ಕೀಳಾದಂಥ ಕೆಲಸ ಮಾಡ್ತಾರೆ, ಅವರು ಕೂಡ ಮೇಲ್ ತರಬೇಕು ಅಂತ ಅವರೆಲ್ಲರೂ ಕೂಡ, ಅದು ಶಿಕ್ಷಣ ಇರ್ಬೋದು ಮತ್ತು ರಾಜಕೀಯ ಇರ್ಬೋದು, ಅವರು ಕೂಡ ಎರಡು ಮೂರು ಕ್ಷೇತ್ರದಲ್ಲಿ ಗೆಲ್ಲಿಸಂತ ಕೆಲಸ ಮಾಡ್ತಾ ಇದ್ದೀವಿ ನಾವು. ಅವ್ರನ್ನೇನು ಬಿಟ್ಟಿಲ್ಲ ಪೌರ ಕಾರ್ಮಿಕರನ್ನ. ಈಗ ನಾರಾಯಣವ್ರು ಅರ್ಥ ಮಾಡ್ಕೋಬೇಕು. ನಾನು ಯಾಕೆ ಮಾತಾಡ್ತಾ ಇದ್ದೀನಿ ಇವತ್ತು ಅಂತ ಹೇಳಿದ್ರೆ, ಮಾಧ್ಯಮದವ್ರು ಇದ್ದಾರೆ, ಅವ್ರು ಮೇಯರ್ ಆಗ್ಬೇಕಾದ್ರೆ ನಾವೆಲ್ಲರೂ ಕೂಡ ಶ್ರಮ ಪಟ್ಟಿದ್ದೀವಿ. ನಮ್ಮ ಬಲಗೈನಲ್ಲಿ ಗಾಂಧಿನಗರದಿಂದ ಇವ್ರು ನಿಂತಿದ್ರು, ಶ್ರೀಕಂಠಮೂರ್ತಿ. ನಾವು ಒಬ್ಬ ಪೌರ ಕಾರ್ಮಿಕ ಮೇಯರ್ ಆಗ್ಲಿ ಅಂತೇಳಿ ಅಶೋಕ್ಪುರಂ ಗೆದ್ದಿರ್ತಕ್ಕಂಥ ಜೀಲಿಂಗಯ್ಯನವ್ರ ಕೆಲ ಓಟ್ ಹಾಕ್ಸಿದ್ದೀವಿ ನಾವು. ಇದ್ರವ್ರ ಮನಸ್ಸಲ್ಲಿರ್ಬೇಕದು. ನಾವು ಯಾವತ್ತೂ ಕೂಡ ಅವ್ರನ್ನ ತಿರಸ್ಕಾರ ಮಾಡಿಲ್ಲ, ಮಾಜಿ ಮೇಯರ್ ನಾರಾಯಣ ಅವ್ರನ್ನ, ಅಥವಾ ಪೌರ ಕಾರ್ಮಿಕರು ಅಂತ ಕೀಳರಿಮೆ ಮಾಡಿಲ್ಲ. ಅವ್ರಿಗೆಲ್ಲಾ ತರದ ಅವಕಾಶಗಳನ್ನು ಕೂಡ ಕಲ್ಸ್ಕೊಟ್ಟಿದ್ದೀವಿ. ಅದು ಅಂಬೇಡ್ಕರ್ ಕಾಲೋನಿ ಇರ್ಬೋದು ಮತ್ತು ಬುದ್ಧ ಕಾಲೋನಿ ಇರ್ಬೋದು, ಈ mysuru ಸುತ್ತಮುತ್ತ ಇರ್ತಕ್ಕಂಥ ನಮ್ಮ ಜನನೇ ಅವರು. ಆ ಪೌರ ಕಾರ್ಮಿಕರು ಎಲ್ಲೆಲ್ಲಿದ್ದಾರೆ ಅವ್ರಿಗೆಲ್ಲರೂ ಕೂಡ ಇವತ್ತು ನಾವು ಅಭಿವೃದ್ಧಿಲಿ ರಾಜ್ಯ ಸರ್ಕಾರದಲ್ಲಿ ಬರ್ತಕ್ಕಂಥ, ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂಥ ನರ್ಮ ಯೋಜನೆಯಿಂದ ಹಿಡಿದು ಪ್ರತಿಯೊಂದು ಯೋಜನೆಯಲ್ಲೂ ಕೂಡ ಅವ್ರಿಗೆ ಮನೆ ಇರ್ಬೋದು, ಆರ್ಥಿಕತೆ ಇರ್ಬೋದು, ಸ್ಕಾಲರ್ಶಿಪ್ ಇರ್ಬೋದು, ಶಿಕ್ಷಣ ಇರ್ಬೋದು, ಅವ್ರಿಗೆ ಮನೆ ಮನೆಗೆ ಲೈಟ್ ಇರ್ಬೋದು, ರಸ್ತೆ ಇರ್ಬೋದು. ಅತಿ ಹೆಚ್ಚು ಅವ್ರಿಗೆ ನಾವು ನಾವು ಅವರ ಏರಿಯಾದಲ್ಲಿ ಗೆದ್ರು ಕೂಡ ನಮ್ಮ ಅಶೋಕ್ಪುರಂನವರು ಅವ್ರಿಗೆ ಅತಿ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥನು ಕೂಡ ನಾವು ಸಾಕ್ಷಿಯಾಗಿದ್ದೀವಿ ನಾವು.
ಅವ್ರನ್ನ ಬಿಟ್ಕೊಟ್ಟಿಲ್ಲ ನಾವೆಂದೂ ಕೂಡ. ಆದ್ರೆ ನಾರಾಯಣವರು ನಮ್ಮ ಎಲ್ಲ ಹಕ್ಕು ಅಧಿಕಾರಿಗಳನ್ನ ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸರು. ನಾನು ಅದನ್ನು ಒಪ್ಪೋದಿಲ್ಲ. ನಾನು ಇಡೀ ರಾಜ್ಯದಲ್ಲಿ ನಾವು ತುಳಿತಕ್ಕೊಳಗಾಗಿದ್ದವರು, ಅಸ್ಪೃಶ್ಯತೆಗೊಳಗಾಗಿದ್ದವರು, ನಾವು ಇವತ್ತು ಕೂಡ ಮಾತಾಡ್ತಾ ಇದ್ದೀವಿ. ಈ ಎಡಬಲನೆ ಅತಿ ಹೆಚ್ಚು ಅಸ್ಪೃಶ್ಯತೆಗೆ, ದೌರ್ಜನ್ಯಕ್ಕೆ, ದಬ್ಬಾಳಿಕೆಗೆ ಇವತ್ತು ಕೂಡ ಯಾವುದೇ ನಮಗೆ ಒಂದು ರಾಜಕೀಯ ಶಕ್ತಿನೂ ಕೂಡ ನಮಗೆ ಸಿಕ್ಕಿಲ್ಲ ಅಂತಕ್ಕಂಥದ್ದನ್ನ ಪ್ರತಿಯೊಂದು ಸಭೆ ಸಮಾರಂಭದಲ್ಲೂ ಕೂಡ ನಾವು ಮಾತನಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರ ಒಂದು ಇಚ್ಛಾಶಕ್ತಿಗೋಸ್ಕರ ಇದನ್ನ ಒಳ ಮೀಸಲಾತಿ ಬೇಕು ಅಂತೇಳಿ ಮೂವತ್ತೈದು ವರ್ಷದಿಂದ ಪ್ರಯತ್ನ ಪಟ್ಟು ಅವರ ಆಸ್ತಿ ಯಾರು ಕಿತ್ಕೊಂಡಿಲ್ಲ, ಎಡಗೈ ಸಮುದಾಯದವ್ರದ್ದು ಕಿತ್ತಿ ಕಿತ್ಕೊಂಡಿಲ್ಲ, ಪೌರ ಕಾರ್ಮಿಕರ ಆಸ್ತಿನೂ ಕಿತ್ಕೊಂಡಿಲ್ಲ. ನಾವೆಲ್ಲರೂ ಕೂಡ ಒಂದೇ ಸ್ಥಿತಿಲಿ ಇದೀವಿ ಅಷ್ಟೇ. ಅದನ್ನ ಅರ್ಥ ಮಾಡ್ಕೋಬೇಕು. ಹೌದು, ಬಯಸಿದರೆ ಈಗ ಈಗಾಗಲೇ ಸರ್ಕಾರ ಗೈಡ್ಲೈನ್ ಕೊಟ್ಟಿದೆ, ಆ ಪ್ರಕಾರ ನಾವೆಲ್ಲರೂ ಕೂಡ ಹೆಚ್ಚಂತ ಸಮಾಜವಾಗಬೇಕು. ಇದು ನಿಮಗೆ ಅಂತಿಮವಾದಂಥ ಗಡುವು. ಇದೆಲ್ಲರ ಹೊಣೆ. ಧ್ರುವ ದರ್ಶನ್ ಧ್ರುವನಾರಾಯಣವ್ರದ್ದು ಇರಲಿ, ಮಹದೇವಪ್ಪರು ಇರಲಿ, ಪರಮೇಶ್ವರ್ ಇರಲಿ, ಮತ್ತು ನಮ್ಮ ಯಾರ ನರೇಂದ್ರ ಅವರು ಇರಲಿ, ನಮ್ಮನ್ನು ಪ್ರತಿನಿಧಿಸ್ತಕ್ಕಂಥ ಮೀಸಲಾತಿ ಕ್ಷೇತ್ರದ ಬಲಗೈನ ಅವರೊಬ್ಬರದೇ ಜವಾಬ್ದಾರಿ ಅಲ್ಲ. ಅವರು ಸರ್ಕಾರದ ಮಟ್ಟಿಗೆ ಏನೇನೆಲ್ಲ ಮಾಡಬೇಕು ಎಲ್ಲ ಪ್ರಯತ್ನಗಳು ಕೂಡ ಅವರು ಮಾಡ್ತಾ ಇದ್ದಾರೆ. ನಮ್ಮ ಜೊತೆಲಿ ಇಲ್ಲದೆ ಇರ್ಬೋದು. ಇವತ್ತು ಬಹಳ ಇಷ್ಟು ಸಂಖ್ಯೆಯಲ್ಲಿ ನಾವು ತುರ್ತಾಕರ್ತ ಇಷ್ಟು ಸಂಖ್ಯೆಯಲ್ಲಿ ನಾವು ಬಂದಿದ್ದೀವಿ. ಅದಕ್ಕೆ ನಾವೆಲ್ಲರೂ ಕೂಡ ಜಾಗೃತಿಯಿಂದ ಬಲಗೈ ಅಂತ ಬರಿಸ್ ಮೇಲೆ, ಅದು ಆದಿ KARNATAKA ಅಂತ ಬರಿಸ್ ಮೇಲೆ ನಾವೆಲ್ಲರೂ ಕೂಡ ವಲಯ ಇದನ್ನು ಭರಿಸಲೇಬೇಕು ಕಂಪಲ್ಸರಿ. ಇದನ್ನು ಎಲ್ರಿಗೂ ಕೂಡ ಹೇಳ್ಬೇಕು. ಇದು ಯಾರು ಇಗೋಸಮ್ ಇಟ್ಕೋಬೇಡಿ ನೀವು. ಇವತ್ತು ಯಾರು ಕೂಡ ಬದುಕ್ತಾ ಇದ್ರೆ ಅಥವಾ ದೊಡ್ಡ ದೊಡ್ಡ ಮನೆ ಕಟ್ಕೊಂಡಿದ್ರೆ ಅಥವಾ ಇನ್ನೇನೋ ಪಡ್ಕೊಂಡಿದ್ರೆ ಅದು ಬಾಬಾ ಸಾಹೇಬ್ರ ಕೃಪಾ ಕಟಾಕ್ಷ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವರು ಬಾಬಾ ಸಾಹೇಬರು ಬರೀ ಬಲಗೈ ಎಡಗೈ ಅಂತ ಅವ್ರು ಡಿವೈಡ್ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ. ಈ ಮೂರ್ಖರು ಮಾಡಿದಂಥದಕ್ಕೆ ಅವ್ರ ಹೆಸರು ನಮ್ಗೆ ಹೇಳಕ್ಕೆ ನಮ್ಗೆ ನಾಚಿಕೆ ಆಗ್ತದೆ. ನಮ್ಗೆ ಅವ್ರ ಹೆಸರಲ್ಲಿ ಬಳಸಬಾರ್ದು, ಅದಕ್ಕೆ ಭರಿಸಬೇಕು. ಇವತ್ತಿನ ಜಾಗೃತಿ ಜಾಥಾ ಜಾಸ್ತಿ ಆಗಬೇಕು. ನಾಳೆನೂ ಕೂಡ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವೆಲ್ಲರೂ ಕೂಡ ಚಿತ್ರಣ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅಲ್ಲಿ ನಾವು ನಮ್ಮ ಸಂದೇಶವನ್ನು ಕೊಡ್ತೀವಿ. ಅದನ್ನು ನಮ್ಮದು ಅಂತ ಕೆಲಸ ಮಾಡಿ ಒಂದು ನಾಲ್ಕು ದಿನ ಎಲ್ಲ ಕೆಲಸ ಕಾರ್ಯಗಳನ್ನ ಬದಿಗುತ್ತಿ ಈ ಕಾರ್ಯ ಕೆಲಸ ಆಗ್ಬೇಕಾಗಿರ್ತಕ್ಕಂಥದ್ದು. ನಮ್ಮ ಮದುವೆ, ಮುಂಜಿ, ಶುಭ ಕಾರ್ಯ ಬೇರೆ ಬೇರೆ ಇರ್ತವೆ. ಬೇರೆ ಸಾವು ನೋವು ಹೊರತುಪಡಿಸಿ ಇನ್ನು ಉಳಿದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮ ಸಮಯವನ್ನ ವ್ಯರ್ಥ ಮಾಡಬಾರ್ದು. ವಕೀಲರು ತಗೊಂಡು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಯ್ತು, ಬರ್ತಾ ಇದ್ದಾರೆ. ನಿಮ್ಮ ಜವಾಬ್ದಾರಿ ಬಹಳ ಮುಖ್ಯವಾಗಿದೆ. ನಿಮ್ಮನ್ನ ನಾವು ಬಹಳ ನಾವು ಪ್ರೀತಿಯಿಂದ ಗೌರವದಿಂದ ನಾವು ಕಾಣ್ತಾ ಇರೋದು ನಿಮ್ಮನ್ನ ಇವತ್ತು ತನಕನೂ ಕೂಡ. ನಿಮ್ಮ ಜವಾಬ್ದಾರಿ ಕೂಡ ಅದೇ. ನೀವು ಸಂಬಂಧಪಟ್ಟಂತ ನೀವು ಎಷ್ಟು ಜನ ಆರುನೂರು ಏಳು ಜನ ಇದ್ದೀರಿ, ಬಲಗೈನವರು ಆರುನೂರು ಏಳು ಜನ ಇದ್ದೀರಿ, ಅವ್ರಿಗೆ ಮಾಹಿತಿಯನ್ನು ಕೊಡಬೇಕು, ಅವ್ರ ಕುಟುಂಬಕ್ಕೆ ಕೊಡಬೇಕು, ಏರಿಯಾಗಳು ಕೊಡಬೇಕು. ನೀವು ಇನ್ನಾರಿನ ಕ್ಷೇತ್ರ ಸಂಪೂರ್ಣವಾಗಿ ನೀವು ಆ ಕಡೆ ಗಮನ ಹರಿಸ್ಬೇಕು, ಆಯ್ತಾ? ನಾನು ನಿಮ್ಮ ಜೊತೆಲಿ ಬರ್ತೀವಿ, ನಾವು ಇರ್ತೀವಿ, ನಿಮ್ಮ ಒಬ್ಬೊಬ್ಬರನ್ನ ಬಿಡೋದಿಲ್ಲ, ನಾವು ಕೂಡ ಜೊತೆಲಿ ಇರ್ತೀವಿ. ನಮ್ಗೆ ಇವತ್ತಿನಿಂದ ನಾಲ್ಕು ದಿನ ಇದೇ ಕೆಲಸ ಎಲ್ಲಾನು ಬಿಟ್ಬಿಟ್ಟಿದ್ದೀವಿ, ಎಲ್ಲ ಕೆಲಸಕ್ಕೂ ನಾವು ಭಾಗಿಯಾಗ್ತೀವಿ. ರಾಜೇಶ್, ನೀವೆಲ್ಲ ನಿಂತ್ಕೋಬೇಕು, ಭಾಳ ಎಚ್ಚರಿಕೆಯಿಂದ ಇದೆ.
ಈಗೆಲ್ಲ ಬಲಗೈ ಸಮುದಾಯದ ಎಲ್ಲರೂ ಕೂಡ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಮತ್ತೆ ನಿಮ್ಮ ನಿಮ್ಮ ಸ್ನೇಹಿತರುಗಳಲ್ಲಿ, ನಿಮ್ಮ ನಿಮ್ಮ ಸರ್ಕಾರಿ ಕಚೇರಿಗಳಲ್ಲಿ ಅಥವಾ ನೀವು ದುಡಿತಕ್ಕಂಥ ಕೈಗಾರಿಕಾ ಸಂಸ್ಥೆಗಳಲ್ಲಿ, ವ್ಯಾಪಾರಸ್ಥರಲ್ಲಿ, ಆಟೋ ಓಡಿಸ್ತಕ್ಕಂತಿರ್ಬೋದು, ಕಾರ್ ಓಡಿಸ್ತಕ್ಕಂತಿರ್ಬೋದು, ದುಡಿಯುವ ಕಾರ್ಮಿಕರಿರ್ಬೋದು, ನೀವೆಲ್ಲರೂ ಕೂಡ ಒಂದು ಜಾಗೃತಿಯ ಇದು ಒಂದು ವೇದಿಕೆ. ಇದು ಈ ಜಾಗೃತಿಯ ವೇದಿಕೆ ಮೂಲಕ ನಿಮ್ಮೆಲ್ಲರೂ ಕೂಡ ಏನು ಹೇಳ್ತಾ ಇರ್ತಕ್ಕಂತ ಹೇಳಿದ್ರೆ, ಮನೆ ಮನೆಗೆ ಸಮೀಕ್ಷೆ ಬಂದಂಥ ಸಂದರ್ಭದಲ್ಲಿ ನೀವು ಜೀರೋ ನಾಲ್ಕು ನಾಲ್ಕು ಪಾಯಿಂಟ್ ಒನ್ ಇದನ್ನ ಕಡ್ಡಾಯವಾಗಿ ಭರಿಸಬೇಕು ಅಂತೇಳಿ ಮಾಧ್ಯಮ ಮುಖಾಂತರ ಕೂಡ ಹೇಳ್ತಿದ್ದೀವಿ. ನೀವು ಕೂಡ ಹೇಳಬೇಕು. ನಾಳೆನೂ ಕೂಡ ನಾವು ಮಾಧ್ಯಮದ ಮೂಲಕ ನಾವು ಸಂದೇಶವನ್ನು ಕೊಡ್ತೀವಿ. ಪ್ರತಿ ಒಂದು ಏರಿಯಾದಿಂದ ಕೂಡ ಬಂದಿದ್ದೀವಿ. ಮತ್ತೆ ನನ್ನ ಕರಿನಿಲ್ಲ ನನ್ನ ಕರಿನಿಲ್ಲ ಅಂತಕ್ಕಂಥ ಮನಸ್ಥಿತಿ ಬೇಡ. ನಿನ್ನೆ ಎಲ್ಲ ವಾಟ್ಸಪ್ ಫೇಸ್ಬುಕ್ಕಲ್ಲೂ ಕೂಡ ಸನ್ಮಾನ್ಯ ಎಚ್ ಸಿ ಮಹದೇವಪ್ಪನವರು ಆದೇಶ ಕೊಟ್ಟ ತಕ್ಷಣ ನೋಡಿ, ದರ್ಶನ್ ಧ್ರುವನಾರಾಯಣ ಸ್ವತಃ ಫೋನ್ ಮಾಡ್ಕೊಂಡು ಅವರೇ ಹೊರಟೋಗಿದ್ದಾರೆ. ಇದು ಒಂದು ಬದ್ಧತೆ, ನಮ್ಮೆಲ್ಲರ ಕಾಳಜಿ. ಇದು ಪ್ರತಿಯೊಬ್ಬರಲ್ಲೂ ಕೂಡ ಇರಬೇಕು. ನಂಜನಗೂಡು ಕ್ಷೇತ್ರದಲ್ಲೂ ಕೂಡ ಅವರು ಜವಾಬ್ದಾರಿ ಹೊತ್ಕೊಂಡು ದರ್ಶನ್ ಧ್ರುವನಾರಾಯಣ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ನೀವು ಕೂಡ ಎಲ್ಲ ಸೇರಿ ಮಾಡೋಣ ಅಂತಕ್ಕಂಥದಕ್ಕೋಸ್ಕರ ಈ ಸಭೆ ಕರೆದಿರ್ತಕ್ಕಂಥದ್ದು. ನಿಮ್ಮಲ್ಲಿ ಏನಾದ್ರು ಕೂಡ ಪ್ರಶ್ನೆ ಕೇಳ್ತಕ್ಕಂಥದ್ದಿದ್ರೆ ಅಥವಾ ಒಂದು ಅಥವಾ ಎರಡು ಪಾಯಿಂಟ್ಸ್ ಅಲ್ಲಿ ಕೇಳಿ ಸಭೆ ಮುಕ್ತಾಯ ಮಾಡೋಣ, ಕಾರ್ಯ ಕೆಲಸ ಶುರು ಮಾಡೋಣ, ನಾವು ಕಾರ್ಯರೂಪಕ್ಕೆ ಹೋಗೋಣ, ಕಾರ್ಯಗತ ಮಾಡೋಣ. ಇದನ್ನ ಬಹಳ ಜವಾಬ್ದಾರಿಯಿಂದ ವಕೀಲರು ನೀವು ತಡವಾಗಿ ಬಂದಿದ್ದೀರಿ, ನಿಮ್ಗೆ ನಾನು ಮನವಿ ಮಾಡ್ತೀನಿ ವಿಷ್ಣುವರೇ, ನೀವು ಎಲ್ರಿಗೂ ಹೇಳಕ್ಕೆ ನಿಮ್ಮ ಪಡವಳಿ ನಿಮ್ದಾಗಿದೆ, ಮತ್ತೆ ಮೇಟ್ಗಳು ನಿಮ್ದಾಗಿದೆ, ಮತ್ತೆ ಸುತ್ತಮುತ್ತ ಬಡಾವಣೆಗಳು ನಿಮ್ದಾಗಿದೆ. ನೀವೆಲ್ಲರೂ ಕೂಡ ಜಾಗೃತಿಯನ್ನು ಮೂಡಿಸ್ತಕ್ಕಂಥದ್ದು ಇವತ್ತಿನಿಂದ ನಮ್ಮೆಲ್ಲರ ಜವಾಬ್ದಾರಿ.
ಮಾಡಿದ್ರು. ನಾನು ಆಗ ಕುಂಬಾರ್ಕೊಪ್ಪರಿಂದ ನಮ್ಮ ಸ್ನೇಹಿತರು ಬಂದರೆ, ಉದಯ್ ನಿಮಗೆಲ್ಲ ಅಲ್ವಾ? ಹೌದು. ಉದಯ್ ಅವ್ರಿಗೆ ಮತ್ತೆ ನಮ್ಮ ಪೊಲೀಸ್ ಬಡಾವಣೆಯ ಮಾದೇವ ಸ್ವಾಮಿ ಅವ್ರಿಗೆಲ್ಲ ನಾನೇ ಖುದ್ದಾಗೋಗಿ ಇಷ್ಟು ಕೆಲವರು ಜನಕ್ಕೆಲ್ಲ ನಾನೇ ಖುದ್ದಾಗೋಗಿ ಹೇಳಿದ್ರು.
ಕೂತ್ಕೊಳ್ರು.
ಇದು ತುರ್ತು ಸಭೆ, ಇವತ್ತು ಇದು ಪ್ರಮುಖರ ಸಭೆ ಅಂತ ಕರೆದಿದ್ದು ಸರ್ ಇದು ಜನ ಅಂತ. ಆಮೇಲೆ ನಾನು ಇನ್ನೊಂದು ಪೌರ ಕಾರ್ಮಿಕರಿಗೆ ನಾವು ಎಚ್ಚರಿಕೆ ಏನು ಕೊಡಬೇಕು ಅಂದರೆ, ಪೌರ ಕಾರ್ಮಿಕ ಅದು ಅದೊಂದು ವೃತ್ತಿ, ಅದು ಜಾತಿ ಅಲ್ಲ. ಪೌರ ಕಾರ್ಮಿಕ ವೃತ್ತಿ ಅದು. ಪೌರ ಕಾರ್ಮಿಕ ಕೆಲಸನ ಎಲ್ಲ ಜಾತಿ ಜನಾಂಗದವರು ಕೆಲಸ ಮಾಡ್ತಾರೆ ಅಲ್ಲಿ. ಇಲ್ಲಿ ನಮ್ಮ ನಾರ್ತ್ ಸೈಡ್ ಮಂಗಳೂರು ಉಡುಪಿ ಕಡೆ ಎಲ್ಲ ಪೌರ ಕಾರ್ಮಿಕರು ನಮ್ಮೂರು ಮಾಡ್ತಾವ್ರೆ, ಬೆಳಗಾಮಲ್ಲೂ ಕೂಡ ನಮ್ಮೂರು ಮಾಡ್ತಾವ್ರೆ. ಅದು ವೃತ್ತಿ ಅಂತ ನಾವು ಹೇಳಬೇಕೇ ಹೊರತು ಅದು ಜಾತಿ ಅಲ್ಲ ಪೌರ ಕಾರ್ಮಿಕ. ನಾರಾಯಣವರು ಎಲ್ಲರಿಗೂ ಸುಳ್ಳು ಮಾಹಿತಿ ಕೊಟ್ಟು ಪೌರ ಕಾರ್ಮಿಕರೆಲ್ಲ ಮಾದಿಕ ಬರಿಸಿ ಅಂತ ಹೇಳ್ತಾವ್ರೆ. ನಾನು ಅವ್ರಿಗೆ ಈ ಮೂಲಕ ಎಚ್ಚರಿಕೆ ಕೊಡ್ತಾವ್ನಿ, ಅದು ವೃತ್ತಿ ಸ್ವಾಮಿ, ಅದು ಜಾತಿ ಅಲ್ಲ. ನೀವು ಪೌರ ಕಾರ್ಮಿಕ ಅನ್ನೋ ಹೆಸರನ್ನ ಬಳಸ್ಕೊಂಡು ನಮ್ಮ ಜಾತಿ ಜನಾಂಗದವ್ರನ್ನ ದಿಕ್ ತಪ್ಪಿಸ್ಬೇಡಿ ಅಂತ ನಾನು ಈ ಮೂಲಕ ಎಚ್ಚರಿಕೆ ಕೊಡ್ತಾವ್ನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.